ಬಿದರಕುಂದಿಯ ಭವಿಷ್ಯದ ಯುವ ನಾಯಕ ಭೀಮನಗೌಡ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬಿದರಕುಂದಿ ಗ್ರಾಮದ ಭವಿಷ್ಯದ ಭರವಸೆಯ ಯುವ ನಾಯಕ ಭೀಮನಗೌಡ ಪಾಟೀಲ್ ಅವರ ನಲವತ್ತೈದನೇ ಹುಟ್ಟು ಹಬ್ಬವನ್ನು ಅವರ ಅಭಿಮಾನಿಗಳ ಮುಖಂಡತ್ವದಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತರಂದು ಆಚರಿಸಲಾಗುವ ಅಭಿಮಾನಿಗಳ ಬಳಗದಿಂದ ಸಾಮಾಜಿಕ ಸೇವೆಯನ್ನ ಮಾಡುತ್ತಾ ಹುಟ್ಟುಹಬ್ಬವನ್ನು ಆಚರಿಸುತ್ತಾ ಬಂದಿದೆ. ರಾಜಕೀಯ ರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ಭೀಮನಗೌಡ ಅವರು ಸೌಮ್ಯ ಸ್ವಭಾವದವರು ಎಂದು ಹೇಳಬಹುದು. ಸಮಾಜದ ಸೇವೆಯಲ್ಲಿ ತಮ್ಮದೇ ಆದಂತಹ ಕಾರ್ಯವನ್ನ ಮಾಡುತ್ತಾ ಬಂದಿರುವ ಗೌಡರು ತಾಲೂಕಿನಲ್ಲಿ ತಮ್ಮದೇ ಆದ ಬಳಗವನ್ನ ಹೊಂದಿದ್ದಾರೆ. ಹಂಡೆ ವಜೀರ ಸಮಾಜದ ರಾಜ್ಯ ಯುವ ಘಟಕದ ಗೌರವಾಧ್ಯಕ್ಷರಾಗಿ ಹಾಗೂ ಇನ್ನು ಅನೇಕ ಕ್ಷೇತ್ರಗಳಲ್ಲಿ ಅನುಭವ ಹೊಂದಿರುವ ಇವರು ರಾಜಕೀಯ ರಂಗದಲ್ಲಿ ಮಿಂಚುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಈ ಹಿಂದೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಮತಕ್ಷೇತ್ರದ ಬಸರಕೋಡ ಜಿಲ್ಲಾ ಪಂಚಾಯಿತಿಯಿಂದ ಸ್ಪರ್ಧಿಸಿ ಪರಾಭವಗೊಂಡಿದ್ದ ಇವರು ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕು ಎಂದು ಸಮಾಜ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಹುಟ್ಟುಹಬ್ಬವನ್ನು ಆಚರಿಸುವ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಜಾನಪದ ಉತ್ಸವ ಕಾರ್ಯಕ್ರಮ ನಡೆಯಿತು. ಗೋಪಾಲ ಇಂಚಗೇರಿ ನೇತೃತ್ವದ ಕಲಾ ಚಿಂಚನ ಮೆಲೋಡಿಯಸ್ ವತಿಯಿಂದ ಆಗಮಿಸಿದ್ದ ಗಾಯಕರಾದ ಗೈಬುಗಣಿ, ಶಿವು ಹೂಗಾರ, ಮಲ್ಲು ತಟ್ಟಿ, ಗಾಯಕಿಯರಾದ ಜಾನಪದ ರತ್ನ ಪ್ರಶಸ್ತಿ ಪುರಸ್ಕೃತೆ ಜ್ಯೋತಿ ಗಂಗಾವತಿ, ಪವಿತ್ರ ಗದಗ, ಮನು ಗ್ರೂಪ್ ಡ್ಯಾನ್ಸ್ ತಂಡ ಸೇರಿದ್ದ ಜನರಿಗೆ ಉತ್ತಮವಾಗಿ ಮನರಂಜನೆ ನೀಡಿತ್ತು. ಇದೇ ವೇಳೆಯಲ್ಲಿ ಜಾನಪದ ಪ್ರಶಸ್ತಿ ಪಡೆದ ಹಿನ್ನೆಲೆಯಲ್ಲಿ ರಾಕ್ ಸ್ಟಾರ್ ಜ್ಯೋತಿ ಅವರಿಗೆ ಹಾಗೂ ಬಿದರಕುಂದಿ ಗ್ರಾಮಕ್ಕೆ ಇಪ್ಪತ್ತ ಐದು ಬಾರಿ ಆಗಮಿಸಿದ ಪ್ರಯುಕ್ತ ಕಲಾ ಚಿಂಚನ ಮೆಲೋಡಿಯಸ್ ತಂಡಕ್ಕೆ ಬಿಸಿ ಪಾಟೀಲ್ ಗೆಳೆಯರ ಬಳಗದಿಂದ ವಿಶೇಷ ಸನ್ಮಾನ ನಡೆಸಲಾಯಿತು. ಪ್ರತಿ ವರ್ಷ ವಿಶೇಷವಾಗಿ ಬಿಸಿ ಪಾಟೀಲರ ಹುಟ್ಟುಹಬ್ಬವನ್ನು ಆಚರಿಸುತ್ತಾ ಬಂದಿದ್ದು, ಅವರ ಮುಂದಿನ ಜೀವನದಲ್ಲಿ ಇನ್ನೂ ಸುಖಕರವಾಗಿರಲಿ ಎಂದು ಆಶಿಸುತ್ತಾ the master news desk ವತಿಯಿಂದ ಮತ್ತೊಮ್ಮೆ ಹುಟ್ಟುಹಬ್ಬ ಶುಭಾಶಯಗಳು. The master news desk ತಂಡ, ಮುದ್ದೇಬಿಹಾಳ.
ಈಗ ನಮ್ಮ ಗೌಡರ ಬರ್ತ್ಡೇ ಸೆಲೆಬ್ರೇಷನ್ ಶುರು ಮಾಡ್ತಾ ಇದ್ದೇವೆ. ಈ ಸಂಭ್ರಮದೊಳಗೆ ಸಾಕ್ಷಿ ಆಗ್ತಕ್ಕಂಥ ನಮ್ಮೆಲ್ಲ ಸ್ನೇಹಿತ ಬಳಗರು. ಕೃಷ್ಣ.
ಸಹಕಾರ ಸಹಕಾರ ಮಕ್ಕಳಿಗೆ ಮಾಡಿದ್ರು ಮಮಕಾರ, ಕಲಿಸ್ಯಾರ ನೋಡ ಕಲಿ.
ನಮ್ಮ ಗೋಪಾಲ್ ಇಂಚಿಗೇರಿ ಅವರಲ್ಲಿ ಸಂಚಾರ ಮಾಡ್ತಾನೆ ಇರ್ತೀವಿ. ಎಲ್ಲೆಲ್ಲಿ ಹೊಸ ಹೊಸ ಪ್ರತಿಭೆಗಳಿರ್ತಾವ ಅವುಗಳನ್ನ ಹೆಕ್ಕಿ ಹೆಕ್ಕಿ ತರುವಂತ ಒಂದು ಪ್ರಯತ್ನ ಮಾಡ್ತಾನೆ ಇರ್ತೀವಿ. ಅಂತ ಸಂದರ್ಭದೊಳಗೆ ನಾನು ಮೊದಲಿಗೆ ನಾನು ಮನು ಸಿಕ್ಕ. ಸೊ ಮನು ಒಂದು ಸಿಕ್ಕಾದ ಬಳಿಕ ಅವರ ಪ್ರತಿಭೆಗಳು, ಆ ಮಕ್ಕಳು ಕೂಡ ಬಹಳ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಬಂದ್ರು. ಅದಾಗಿಂದ ಒಂದಿಷ್ಟು ಮಧ್ಯದಲ್ಲಿ ಆ ಕಡೆ ಈ ಕಡೆ ವ್ಯತ್ಯಾಸಗಳಾಗ್ತಾನೆ ಇರುತ್ತೆ. ಅದಾಗಿಂದ ಆತ್ಮೀಯ ಅವರ ಜೊತೆಗೆ ಹೃದಯವಂತಿಕರು ನಮ್ಮ ವಿಜಯ್ ವಿಜಯ್ ಅವರು ಆ, ಸಿಕ್ಕರು. ಇಡೀ ಅವರ ಬಳಗ ಇವತ್ತು ಅದ್ಭುತವಾದ ಡ್ಯಾನ್ಸ್ ಮಾಡ್ಲಿಕ್ಕೆ ಕಾರಣ ಅವರು ಡಾನ್ಸ್ ಮಾಸ್ಟರ್ಸ್ ಇಬ್ರು. ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ ಆ ಮಾಸ್ಟರ್ಸ್. ಅಂಡ್ ನಿಮಗ ಆಮೇಲೆ ಮಕ್ಕಳ ನಿಮಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ರೊಕ್ಕ ಇಷ್ಟು ಬರ್ತೈತೆ ಅಂತ ತಿಳ್ಕೊಂಡು.